ದುಡ್ಡು ಹಾಕಿನಿ ಇದರಲ್ಲಿ. ಆ ಕಡೆ ದಾರ ಇಟ್ಕೊ. ಹ್ಞೂ, ಹಿಂಗೆ ಇಟ್ಕೊ.
ಮುಂದೆ.
ಹಾಂ, ಏನು ತಗೊಬತ್ತಿ ಹೇಳು?
ಬಿಚ್ಚಲೆ ಬತ್ತು.
ಹ್ಞೂ, ಇನ್ನು 40 ರೂಪಾಯಿ ಚೇಂಜ್ ಕೊಡಿ ಏನು. ಎಷ್ಟು ಹೇಳು? ಎಲ್ಲ ಇಲ್ಲಿ ಹಂಗೆ ಇಟ್ಕೊಬಿಡ, ದಾರ ಕಿತ್ತೈತದ ಬಿಡಿಲಿ. ಇಟ್ಕೊ ಹಿಂಗೆ. ಹ್ಞೂ, ಇನ್ನು ಎಷ್ಟು ರೂಪಾಯಿ ಚಿಲ್ಲರೆ ಹೇಳು?
50.
40 ರೂಪಾಯಿ. ನಾನೀಗ 50 ರೂಪಾಯಿ ಕೊಟ್ಟಿರೋದು. ಇನ್ನು ಮಿಕ್ಕಿದ ಅಂದರೆ ಇದ್ರೊಳಗೆ ಹಾಕೊಡಿ ಏನು. ಹಾಂ, ಹ್ಞೂ.
ಮಮ್ಮಿ, ನಾನೇ ಹಾಕತ್ತೀನಿ.
ಹ್ಞೂ, ಆಯಿತು. ಹುಷಾರು ಬ್ಯಾಗು.
ಏನಂತೆ?
ಹ್ಞೂ, ಬ್ಯಾಗ್ ಹುಷಾರು, ಆಯಿತು. ಹ್ಞೂ.
ಯಾವ್ದಲ್ಲ ಮಮ್ಮಿ.
ಹ್ಞೂ, ಪರ್ಸಾ?
ಇಲ್ಲ.
ಹಾಂ.
ಪುನಃ ಆಯ್ತು.
ಟೋಪಿ ಹಾಕೊಟ್ಟ ನೀರು.
ಮತ್ತೆ?
ಸೋನೆ ಬರಂಗದಿರು, ಟೋಪಿ ಹಾಕೊಟ್ಟನು.
ಆತನದನ.
ಹ್ಞೂ ಹ್ಞೂ ಬೇಗ ಬಾ, ನಿಧಾನಕ್ಕೆ ಹೋಗಿ. ಇಲ್ಲಿ ಇದು ಕ್ರಾಸ್ ಮಾಡ್ಕೊಡ್ತೀನಿ. ಚಪ್ಪಲಿ ಹಾಕು, ಹಾಕೋ ಸ್ಲಿಪ್ಪರ ಸರಿಯಾಗಿ ಹಾಕೋ. ಹಂಗಲ್ಲ, ಸ್ಲಿಪ್ಪರ್ ಹಾಕೊಳ್ಳೋದು, ಹೊಡಿತೀನಿ.
ಇಂದ.
ಹ್ಞೂ, ಹಾಕೋ. ಹ್ಞೂ, ಬಾ. ಇಲ್ಲಿ ಬಾ ಈಗ, ಸೋನೆ ಬಂದ್ಬಿಡ್ತದೆ, ಬೇಗ ತಗೊಂಡು ಬಾ.
ಮಮ್ಮಿ, ಆ ಥರ.
ಆ ಕಡೆಯಿಂದ ಬೇಡ, ಬಾ. ಇದು ಹಿಂಗೆ ಹಿಡ್ಕೊ, ಹಂಗೆ ಬೇಡ, ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ. ಹ್ಞೂ, ಹಾಂ, ಹೋಗು.
ಆಮೇಲೆ ಏನು ತಗೋ?
ಏನು ತರಬೇಡ, ಇಲ್ಲೇ ಅವೇ ಜೇಮ್ಸು, ಲಾಲಿಪಾಪ್ ಎಲ್ಲ ಇಲ್ಲೇ ಐತೆ ಮನೇಲಿ. ಬಿಸಿಬೇಳೆಬಾತ್ ಪೌಡ್ರ್ ತಗೊಂಡು 40 ರೂಪಾಯಿ ಚಿಲ್ಲರೆ ಇಸ್ಕೊ ಬಾ. ಹಾಂ, ಬಿಗಿಯಾಗಿ ಇಟ್ಕೋ, ಹುಷಾರು, ರೋಡ್ ನೋಡ್ಕೋ ಹೋಗು.
ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ 7 ಗಂಟೆಯಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಅಂತೇಳಿ ಅಪ್ಪಿಗೆ ಬಿಸಿಬೇಳೆಬಾತ್ ಪೌಡ್ರ್ ತಗೊಂಡು ಬಾ ಅಂತ ಕಳಿಸ್ದೆ. ಅವನು ಅಂಗಡಿ ಹತ್ರ ಹೋಗಿದ್ದಾನೆ. ಸೊ ಅಂಗಡೀಲಿ ಅವನಿಗೆ ಏನು ಚೆನ್ನಾಗಿ ಕಾಣಿಸಿದೆ ಅಂದರೆ ಬಾಲು. ಸೊ ಬಾಲ್ ಒಳಗಡೆ ಈ ಸಂಕ್ರಾಂತಿ ಹಬ್ಬದಲ್ಲಿ ಜೀರಿಗೆ ಪೇಪಿ ಬರುತ್ತಲ್ಲ, ಅದಿರುತ್ತೆ, ಅದನ್ನು ತಗೊಂಡು ಬಂದಿದ್ದಾನೆ. ನಾನು ಅವನಿಗೆ 50 ರೂಪಾಯಿ ಕೊಟ್ಟಿದ್ದೆ. ಈ ಬಾಲ್ ಬಂದು 5 ರೂಪಾಯಿ, ಇದನ್ನು ತಗೊಂಡು ಬಂದಿದ್ದಾನೆ. ಇನ್ನು ಬಾಕಿ 45 ರೂಪಾಯಿ ಈ ಪೌಚ್ ರೀತಿ ಇದೆಯಲ್ಲ, ಇದ್ರೊಳಗಡೆ ಹಾಕೊಂಡು ಬಂದಿದ್ದಾನೆ. ಸೊ ಇದನ್ನು ವಾಪಸ್ಬಿಟ್ಟು ಬಿಸಿಬೇಳೆಬಾತ್ ಪೌಡ್ರ್ ತಗೊಂಡು ಬಾಪ ಅಂತ ಹೇಳ್ದೆ. ಫುಲ್ ಅಳೋದಕ್ಕೆ ಸ್ಟಾರ್ಟ್ ಮಾಡ್ದೆ. ಅಮ್ಮ ಪ್ಲೀಸ್ ಅಮ್ಮ ಇರಲಿ ಅಂತ ಹೇಳ್ದೆ. ಸರಿಯಪ್ಪ ಆಯ್ತು ಇಟ್ಕೋತೀನಿ, ಹೋಗಲಿ ಬೇರೆ ದುಡ್ಡು ಕೊಡ್ತೀನಿ, ಬಿಸಿಬೇಳೆಬಾತ್ ಪೌಡ್ರ್ ತಗೊಂಡು ಬಾ ಅಂತ ಹೇಳ್ದೆ. ಅವನು ಇಲ್ಲ ಅಮ್ಮ ನಾನು ಹೋಗೋದಿಲ್ಲ, ನೀವೇ ಹೋಗಿ ಅಂತ ಫುಲ್ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದೆ. ಸೊ ನಾವು ಸ್ವಲ್ಪ ಬುದ್ಧಿ ಉಪಯೋಗಿಸ್ಬೇಕಲ್ವ ಅಂತೇಳಿ ಸ್ವಲ್ಪ ನಾನು ಬುದ್ಧಿ ಉಪಯೋಗಿಸ್ದೆ. ಇವಾಗ ನೀನು ಹೋಗಲಿಲ್ಲ ಅಂದರೆ ನಾನು ಹೋದರೆ ಈ ಬಾಲ್ನ ಒಪ್ಪಿಸ್ಬಿಟ್ಟು ಬಿಸಿಬೇಳೆಬಾತ್ ಪೌಡ್ರು ತಗೊಂಬರ್ತೀನಿ ಅಂತ ಹೇಳ್ದೆ. ಸರಿ ಆಯಿತು ಬೇಡ ಅಮ್ಮ, ಬಾಲ್ನ ನೀವೇ ಇಟ್ಕೊಂಡಿರಿ, ದುಡ್ಡು ಕೊಡಿ ನಾನು ಹೋಗಿ ತಗೊಂಡು ಬರ್ತೀನಿ ಅಂತ ಹೇಳ್ದೆ. ಆಯಿತು ಹೋಗು ಅಂತ ಹೇಳ್ದೆ. ಏನಕ್ಕೆ ಅವನ್ನೇ ನಾನು ಅಂಗಡಿ ಕಳಿಸ್ತೀನಿ ಅಂತ ಹೇಳಿದ್ರೆ, ಚಿಕ್ಕ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದನೇ ಸ್ವಲ್ಪ ಬುದ್ಧಿ ಬೆಳೆಯೋ ರೀತಿ ಮಾಡಬೇಕು. ಅದಕ್ಕೋಸ್ಕರ ನಾನು ಕೆಲವೊಂದು ಸಲ ಅವನಿಗೆ ಲೆಟ್ರಲ್ಲಿ ಬರ್ಕೊಡ್ತೀನಿ ಏನೇನು ಬೇಕು ಸಾಮಾನು ಅಂತೇಳಿ, ತಗೊಂಡು ಬರ್ತಾನೆ. ಮನೆಗೆ ಬಂದಮೇಲೂ ಅಷ್ಟೇ ನಾನು ಕೇಳ್ತೀನಿ ಏನೇನು ತಂದೆ, ಎಷ್ಟಾಯಿತು, ಇನ್ನು ಬಾಕಿ ಚಿಲ್ಲರೆ ಇಸ್ಕೊಂಡು ಬಂದ ಅಂತ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಅಪ್ಪಿ ಬರ್ತಾ ಇದ್ದಾನೆ ತಗೊಂಡು.
ಅದಕ್ಕೆ ನಾನು ಅವನ ಅಂಗಡಿಗೆ ಕಳಿಸ್ತೀನಿ, ಸ್ವಲ್ಪ ಬ್ರೈನ್ ಕೂಡ ಚುರುಕಾಗುತ್ತೆ ಈ ರೀತಿ ಅಂಗಡಿಗೆಲ್ಲ ದುಡ್ಡು ಕೊಟ್ಟು ಕಳಿಸೋದ್ರಿಂದ. ಹಾಗೆ ಅವರು ನಾವು ಹೇಳಿದ್ನೇ ತರ್ತಾರೋ ಇಲ್ವೋ ಅನ್ನೋದೆಲ್ಲ ನಮಗೆ ಗೊತ್ತಾಗುತ್ತೆ. ಸೊ ಇವಾಗ ಅವನು ಬಿಸಿಬೇಳೆಬಾತ್ ಪೌಡ್ರು ತರ್ತಾ ಇದ್ದಾನೆ. ನಾನು ಒಂದು ತಗೊಂಡು ಬಾ ಅಂತ ಹೇಳಿದೆ, ಅವನು ಎರಡು ತರ್ತಾ ಇದ್ದಾನೆ. ಇನ್ನು ಇರಲಿ, ಇನ್ನೊಂದು ದಿನ ಮಾಡೋದಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅವನ್ನ ಕರ್ಕೊಂಡು ಮನೆಗೆ ಬಂದೆ. ನಾನು ಅಂದರೆ ಅಂಗಡಿ ಹತ್ರ ಹೋಗಲ್ಲ, ಅಲ್ಲಿ ಅಂಗಡಿ ಅಂದರೆ ತುಂಬ ಜನ ಇರ್ತಾರೆ ಅಂದ್ಬಿಟ್ಟು ಅಂಗಡಿ ಹತ್ರ ಹೋಗಲ್ಲ, ಇಲ್ಲೇ ದೂರ ನಿಂತ್ಕೋತೀನಿ. ಇನ್ನು ಕೆಲವೊಂದು ಸಲ ಅವನೇ ಹೋಗ್ತಾನೆ, ಇನ್ನು ಕೆಲವೊಂದು ಸಲ ಹಠ ಮಾಡಬೇಕಾದ್ರೆ ಅಷ್ಟು ದೂರ ಬಾಮ ಅಂತ ಹೇಳ್ತಾನಲ್ಲ, ಇನ್ನು ಚಿಕ್ಕೋನಲ್ವ ಅಂತೇಳಿ ಒಂದು ಅಷ್ಟು ದೂರ ಹೋಗ್ತೀನಿ. ಇನ್ನು ಕೆಲವೊಂದು ಸಲ ಅವನೇ ಖುಷಿ ಖುಷಿಯಿಂದ ಹೋಗ್ತಾನೆ, ಅಮ್ಮ ಕೊಡಮ್ಮ ಏನಾದರೂ ಇದ್ದರೆ ತರ್ತೀನಿ ಅಂತೇಳಿ. ಇನ್ನು ಕೆಲವೊಂದು ಸಲ ಈ ಥರ ಅವ್ನು ಹೇಳಿದ್ದು ಅವ್ನು ಇಷ್ಟಪಟ್ಟು ತಂದಿರೋದನ್ನ ನಾನು ಬೇಡ ಅಂತೇಳಿದ್ರೆ ಮುನ್ಸ್ಕೊಬಿಡ್ತಾನೆ. ಇನ್ನಾಗಿ ಸಂಜೆ ನಮ್ಮ ಅಕ್ಕನ ಮನೆಗೆ ಹೋಗಿದ್ದು, ಅಲ್ಲಿ ಹಸುನ ಕರೆದಿದ್ರು. ಸೊ ನೊರೆ ಹಾಲನ್ನ ಮಕ್ಳಿಗೆ ಕೊಡಬೇಕು ಅಂತೇಳಿ ಒಂದು ಲೋಟ ಇಸ್ಕೊಂಡು ಅವನಿಗೆ ನೊರೆ ಹಾಲನ್ನ ಕುಡಿಸ್ತಾ ಇದ್ದೆ. ಚಿಕ್ಕವನಿದ್ದಾಗ ಕುಡ್ಕೊಂಡ್ಬಿಡ್ತಿದ್ದ, ಇವಾಗ ಅವನಿಗೆ ಕಫ ಕಟ್ಕೊಳ್ಳುತ್ತೆ ಅಂತೇಳಿ ನಾನು ಹಾಲನ್ನೇ ಕೊಡ್ತಾ ಇರಲಿಲ್ಲ. ಅವನು ಅದಕ್ಕೆ ಹಾಲು ಕುಡಿಯೋದನ್ನೇ ಬಿಟ್ಬಿಟ್ಟಿದ್ದಾನೆ. ಎಲ್ಲೋ ಕೆಲವೊಂದು ಸಲ ಇಷ್ಟಪಟ್ಟು ಕೇಳ್ತಾನೆ, ಅದಕ್ಕೆ ನೊರೆ ಹಾಲು ಕುಡಿಸ್ತಾ ಇದ್ದೆ. ಒಂದು ಸ್ವಲ್ಪ ಕುಡ್ದ, ಬೇಡಮ್ಮ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟ. ಆಮೇಲೆ ಇನ್ನು ಸಂಜೆ ಆಯಿತು. ಸಂಜೆ ಆದಮೇಲೆ ಏನೋ ಗೊತ್ತಿಲ್ಲ, ಅಪ್ಪಿ ಅಪ್ಪ ಬಾ ಗೌಡ್ಗೆರೆಗೆ ಹೋಗಿ ಬಜ್ಜಿ ಮೆಣ್ಸಿನ್ಕಾಯಿ ತರೋಣ, ನಾನು ಬಜ್ಜಿ ಮೆಣ್ಸಿನ್ಕಾಯಿ ತಿನ್ನಬೇಕು ಅಂತ ಅಂದ. ಸರಿ ಆಯಿತು ಅಂತೇಳಿ ಅವ್ರ ಅಪ್ಪ ಹೋಗಿ ಕರ್ಕೊಂಡು ತಗೊಂಡು ಬಂದರು. ನಾನು ಇವತ್ತು ಬೇಡ ಮಾಡೋದು, ನಾಳೆ ಮಾಡೋಣ ಅಂತ ಸುಮ್ಮನೆ ಇದ್ದೆ. ಅಪ್ಪಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ, ಅಮ್ಮ ನೀನು ಇವತ್ತು ಬಜ್ಜಿ ಮಾಡಿಕೊಡ್ಲೇಬೇಕಮ್ಮ ಅಂತ ಹೇಳ್ದ. ಸರಿಯಪ್ಪ ಆಯಿತು, ಇನ್ನು ನೀನು ಕೇಳಿದ್ಮೇಲೆ ಇಲ್ಲ ಅಂತ ಅನ್ನೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು ಬಜ್ಜಿನ ಮಾಡ್ತಾಯಿದ್ದೀನಿ. ಹಾಗೆ ಆ ರೆಸಿಪಿನ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಫಸ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಸೋಡಾ, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಸಾಲ್ಟನ್ನ ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನಾನು ಬಜ್ಜಿ ಮಾಡುವಾಗ ಪ್ರತಿ ಸಲನೂ ನಮ್ಮ ಮನೇಲಿ ಇವ್ರು ಹೇಳ್ತಾನೆ ಇದ್ದರು, ಒಂದು ಮೊಟ್ಟೆ ಹಾಕು ತುಂಬ ಚೆನ್ನಾಗಿರುತ್ತೆ ಅಂತ. ಎಂಥ ಮೊಟ್ಟೆ ಹಾಕ್ತಾರೆ ನೀವು ಸುಮ್ಮನೆ ಕೂತ್ಕೊಳ್ಳಿ, ಮೊಟ್ಟೆ ಎಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತೇಳಿ ನಾನು ಯಾವಾಗಲೂ ಮೊಟ್ಟೆನ ಹಾಕ್ತಾ ಇರಲಿಲ್ಲ. ಆದರೆ ಈ ಸಲ ಅವರು ಹೇಳ್ತಾನೆ ಇದ್ದರು, ಈ ಸಲನೂ ಅಷ್ಟೇ ಮೊಟ್ಟೆ ಹಾಕು ಆಮೇಲೆ ನೀನೇ ಹೇಳ್ತೀಯಾ ಅಂತ. ಸರಿ ಇವಾಗ ಒಬ್ರು ಹೇಳ್ತಾ ಇದ್ದಾರೆ ಅಂದರೆ ಕೇಳಬೇಕಲ್ವ ಅಂತ ಹೇಳ್ಬಿಟ್ಟು ಫ್ರಿಜ್ ಬಾಗ್ಲು ತೆಗೆದೆ. ಸೊ ಒಂದು ಮೊಟ್ಟೆ ಇತ್ತು, ಎರಡು ಇದ್ದಿದ್ರೆ ಎರಡು ಕೂಡ ಹಾಕ್ತಾಯಿದ್ದೆ, ಒಂದಿತ್ತಲ್ಲ ಅಂತೇಳಿ ಒಂದು ಮೊಟ್ಟೆನ ಹಾಕಿ ಫಸ್ಟು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ನೀರನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈಲಾದರೂ ಕಲಿಸ್ಬೋದು, ಇಲ್ಲ ಈ ರೀತಿ ಸ್ಪೂನಲ್ಲಿ ಕಲಿಸ್ತೀನಿ ಅಂದರೆ ಸ್ಪೂನಲ್ಲಾದರೂ ಕಲಿಸ್ಬೋದು. ಇವಾಗ ನೀವು ವಿಡಿಯೋ ನೋಡ್ತಾ ಇರ್ತೀರಾ, ಅವರು ಸ್ಪೂನಲ್ಲಿ ಕಲಿಸಿದ್ದಾರೆ, ನಾವು ಅದೇ ರೀತಿ ಸ್ಪೂನಲ್ಲೇ ಕಲಿಸ್ಬೇಕು ಅನ್ನೋದೇನಿಲ್ಲ. ಸೊ ನಿಮಗೆ ಯಾವ ರೀತಿ ಆಗುತ್ತೆ ಆ ರೀತಿ ಕೈಲಿ ಕಲಿಸ್ತೀನಿ ಅಂದರೆ ಆ ರೀತಿನಾದರೂ ಕಲಿಸ್ಬೋದು, ಇಲ್ಲ ಸ್ಪೂನಲ್ಲಿ ಕಲಿಸ್ತೀನಿ ಅಂದರೆ ಆ ರೀತಿನಾದರೂ ಕಲಿಸ್ಬೋದು. ಹಾಗೆ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ತುಂಬ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಾರ್ದು, ಏನಕ್ಕಂದರೆ ತೆಳ್ಳೆ ಆಗಿಬಿಡುತ್ತೆ. ಇದು ಬಂದು ಬಜ್ಜಿ ಮೆಣಸಿನ್ಕಾಯಿಗೆ ಹಿಟ್ಟು ಅಂಟ್ಕೋಬೇಕು, ಆ ರೀತಿ ಹಿಟ್ಟನ್ನ ಕಲಿಸ್ಕೋಬೇಕು. ಅದಕ್ಕೆ ನಾನು ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು. ಸೊ ಈ ರೀತಿ ಕಲಿಸ್ಕೋಬೇಕು. ಇದು ಇವಾಗ ಹಿಟ್ಟು ರೆಡಿ ಆಯಿತು.
ನನ್ನ ಮಗ ಅಂತೂ ಅಮ್ಮ ಆಯಿತಾ ಆಯಿತಾ ಅಂತ ಕೇಳ್ತಾನೆ ಇದ್ದ. ಸೊ ನಾನು ಇನ್ನೂ ಹಿಟ್ಟನ್ನೇ ಕಲಸಿಲ್ಲ, ಸುಮ್ಮನೆ ಇರು ಅಂತ ಅವನ ಸಮಾಧಾನ ಕೂಡ ಮಾಡ್ತಾಯಿದ್ದೆ. ಮಾತಾಡೋಕ್ಕೂ ಆಗ್ತಾ ಇರಲಿಲ್ಲ, ಅದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ. ಕೆಲವೊಂದು ಸಲ ಮಕ್ಕಳು ಹಠ ಮಾಡಬೇಕಾದ್ರೆ ಅವರನ್ನು ಸಮಾಧಾನ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟು ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇವಾಗ ಇದು ರೆಡಿ ಆಯಿತು. ಅದರಲ್ಲಿ ಒಂದು ಸ್ವಲ್ಪ ಕೂಡ ಗಂಟಿರಬಾರ್ದು, ಆ ರೀತಿ ಕಡಲೆ ಹಿಟ್ಟನ್ನ ಕಲಿಸ್ಕೋಬೇಕು. ಹಾಗೆ ಇವಾಗ ಇಲ್ಲಿ ನಾನು ಬಜ್ಜಿ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಹಾಗೆ ಅದರ ಮುಂದ್ಗಡೆ ಇರೋ ತುದಿನ ಸ್ವಲ್ಪ ಕಟ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ತುದಿ ಸಮೇತ ಹಾಕ್ತೀನಿ ಅಂದರೆ ಹಾಕೋಬೋದು. ಸೊ ಇವಾಗ ನಾನು ಒಂದು 4 ಪೀಸ್ ಮಾಡ್ತಾಯಿದ್ದೀನಿ, ಕೆಲವೊಂದು ಸಣ್ಣಕ್ಕಿರೋವನ್ನ 2 ಪೀಸ್ನ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಎಲ್ಲನೂ ನೀಟಾಗಿ ಪೀಸ್ ಮಾಡಿಬಿಟ್ಟು ನೆಕ್ಸ್ಟ್ ಇವಾಗ ಇದಕ್ಕೂ ಸ್ವಲ್ಪ ಸಾಲ್ಟ್ ಹಾಕಿ ನೀಟಾಗಿ ಎಲ್ಲನೂ ಕಟ್ ಮಾಡ್ತಾಯಿದ್ದೀನಿ. ಏನಕ್ಕೆ ಸಾಲ್ಟ್ ಹಾಕಬೇಕು ಅಂತ ಹೇಳಿದ್ರೆ ಬಜ್ಜಿ ಮೆಣಸಿನ್ಕಾಯಿಗೆ ಸ್ವಲ್ಪ ಸಾಲ್ಟ್ ಹಾಕೋದ್ರಿಂದ ತಿನ್ನಬೇಕಾದ್ರೆ ರುಚಿ ತುಂಬ ಚೆನ್ನಾಗಿ ಸಿಗುತ್ತೆ. ಬಜ್ಜಿ ಮೆಣಸಿನ್ಕಾಯಿ ಮಾತ್ರ ಅಲ್ಲ, ಆಲೂಗೆಡ್ಡೆ ಮತ್ತು ಪೊಟ್ಟೆ ಮೆಣಸಿನ್ಕಾಯಿ ಇದ್ರ ಬಜ್ಜಿ ಎಲ್ಲ ಮಾಡಬೇಕಾದ್ರೂ ಅಷ್ಟೇ, ಅದನ್ನು ಕಟ್ ಮಾಡಿದ್ಮೇಲೆ ಅದಕ್ಕೆಲ್ಲ ಒಂದು ಸ್ವಲ್ಪ ಉಪ್ಪಿನ ಪುಡಿನ ಸವರ್ಬಿಡ್ಬೇಕು. ಆವಾಗಲೇ ಹೇಳ್ದಂಗೆ ರುಚಿ ತುಂಬ ಚೆನ್ನಾಗಿ ಸಿಗುತ್ತೆ. ಅದಕ್ಕೋಸ್ಕರ ಅವ್ರು ಮೊಟ್ಟೆ ಹಾಕು ಅಂತ ಹೇಳಿದಾಗ ನಾನು ಹಾಕೋದಿಲ್ಲ ಅಂತ ಹೇಳ್ತಾ ಇದ್ದೆ. ಸೊ ಮೊಟ್ಟೆ ಹಾಕಿ ಬಜ್ಜಿ ಮಾಡಿದ್ಮೇಲೆ ಗೊತ್ತಾಯಿತು ಈ ರೋಡ್ ಸೈಡಲ್ಲಿ ಹೋಟೆಲ್ಗಳಲ್ಲೆಲ್ಲ ಬಜ್ಜಿ ಅಷ್ಟು ಕ್ರಿಸ್ಪಿಯಾಗಿ ಏನಕ್ಕೆ ಬರುತ್ತೆ ಅಂತ. ಸೊ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಇನ್ಮೇಲೆ ಒಂದು ಎಗ್ ಅಂತೂ ಹಾಕೇ ಹಾಕ್ತೀನಿ, ಮಿಸ್ ಮಾಡೋದೇ ಇಲ್ಲ. ಅದು ಅಲ್ಲದೆ ನಾನಿಲ್ಲಿ ಅಕ್ಕಿ ಹಿಟ್ಟು ಕೂಡ ಯೂಸ್ ಮಾಡಿಲ್ಲ. ಅಕ್ಕಿ ಹಿಟ್ಟಿಲ್ಲ ಏನು ಮಾಡೋದಪ್ಪ, ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಮಾಡ್ತಾಯಿದ್ದೆ. ಆಮೇಲೆ ಅವರು ಒಂದು ಮೊಟ್ಟೆ ಹಾಕು ಅಂತ ಹೇಳಿದ್ರಲ್ಲ, ಸೊ ಅದಕ್ಕೆ ಹೇಳೋದು ಕೆಲವೊಂದು ಸಲ ಕೆಲವೊಬ್ಬರು ಮಾತನ್ನ ಕೇಳಬೇಕು ಅಂತ ಹೇಳಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಅಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು. ಅಕ್ಕಿ ಹಿಟ್ಟು ಕೂಡ ಯೂಸ್ ಮಾಡಿಲ್ಲ ನಾನು. ತಿಂತಾಯಿದ್ರೆ ಬಾಯಲ್ಲಿ ಕರುಮ್ ಕರುಮ್ ಅಂತ ಇತ್ತು, ಮತ್ತು ನೋಡೋದಕ್ಕೂ ಅಷ್ಟೇ ಚೆನ್ನಾಗಿತ್ತು. ಅದು ಅಲ್ಲದೆ ನಮ್ಮನೆ ಕಡಲೆ ಹಿಟ್ಟದ್ದು ತುಂಬ ದಿನ ಆಗಿತ್ತು ತಂದು. ತುಂಬ ದಿನ ಇರೋದೇನಾಗುತ್ತೆ, ಕೆಲವೊಂದು ಸಲ ಹಿಟ್ಟು ಚೆನ್ನಾಗಿರಲ್ಲ. ಆದರೆ ಇವತ್ತು ಮೊಟ್ಟೆ ಹಾಕಿದ್ನಲ್ಲ, ಅದು ಅಲ್ಲದೆ ಮೆಣಸಿನ್ಕಾಯಿಗೆ ಹಿಟ್ಟು ಎಷ್ಟು ಚೆನ್ನಾಗಿ ಅಂಟ್ಕೋತಾ ಇತ್ತು ಅಂದರೆ ಒಂಚೂರು ಎಲ್ಲೂ ಗ್ಯಾಪ್ ಇರಲಿಲ್ಲ, ಅಷ್ಟು ಚೆನ್ನಾಗಿ ಅಂಟ್ಕೋತಾ ಇತ್ತು. ಸೊ ನೀವು ಒಂದ್ಸಲ ಇದೇ ರೀತಿ ಒಂದು ಎಗ್ನ ಹಾಕಿ ಟ್ರೈ ಮಾಡಿ ಮಾಡಿ ಆಮೇಲೆ ನೀವೇ ಕಮೆಂಟ್ಸ್ ಮಾಡ್ತೀರಾ, ಸೊ ತುಂಬ ಚೆನ್ನಾಗಿ ಬಂದಿತ್ತು ಅಂತೇಳಿ. ಹಿಟ್ಟನ್ನ ಯಾವಾಗಲೂ ಅಷ್ಟೇ ಮೆಣಸಿನ್ಕಾಯಿಗೆ ಅಂಟ್ಕೊಳ್ಳೋ ರೀತಿಯೇ ಕಲಿಸ್ಬೇಕು. ತುಂಬ ತೆಳ್ಳೆಯಾಗಿ ಕಲಿಸಿದ್ರೆ ಏನಾಗುತ್ತೆ ಅಂದರೆ ಅದು ಮೆಣಸಿನ್ಕಾಯಿಗೆ ಅಂಟ್ಕೊಳ್ಳೋದಿಲ್ಲ, ಆವಾಗ ಬಜ್ಜಿ ತಿನ್ನಬೇಕಾದ್ರೂ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ನಾನಿವಾಗ ಇಲ್ಲಿ ಆಲ್ರೆಡಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ, ಕೂಡ ಕಾದಿದೆ. ಇವಾಗ ಒಂದೊಂದೇ ಬಜ್ಜಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ.
ಸೊ
ಅಪ್ಪಿ ಅಂತೂ ಅಡುಗೆ ಮನೆ ಒಳಗಡೆನೇ ಇದ್ದ, ಅಮ್ಮ ಆಯಿತಾ ಆಯಿತಾ ಅಂತ ತಲೆ ತಿಂತಾನೇ ಇದ್ದ. ಇರಪ್ಪ ಫಸ್ಟು ನಿನಗೆ ಕೊಡ್ತೀನಿ, ಸ್ವಲ್ಪ ಬೇಯಲಿ ಅಂತ ಹೇಳಿ ಅವನಿಗೆ ಸಮಾಧಾನ ಮಾಡ್ತಾಯಿದ್ದೆ. ಇವಾಗ ನೀವು ನೋಡ್ತಾ ಇರ್ಬೋದು, ಸೊ ಎರಡು ಕಡೆಯೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಹೋಟೆಲಲ್ಲಿ ರೋಡ್ ಸೈಡಲ್ಲಿ ಈ ಥರ ಮಾಡ್ತಾರೆ ಅಂತ ನನಗೆ ಇದೇ ಫಸ್ಟ್ ಟೈಮ್ ಗೊತ್ತಾಗಿದ್ದು. ಏನಕ್ಕೆ ನಾವು ಹೊರಗಡೆ ತಿಂದಾಗ ಟೇಸ್ಟ್ ಯಾವ ರೀತಿ ಇತ್ತು ಅದೇ ರೀತಿ ಇತ್ತು. ಆವಾಗ ಅಂದ್ಕೊಂಡೆ ಸೊ ಅವರು ಇದೇ ರೀತಿ ಮಾಡ್ತಾರೆ ಅಂತ. ನಿಜವಾಗ್ಲೂ ಟೇಸ್ಟು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನೀವು ಒಂದು ಸಲ ಎಗ್ನ ಹಾಕಿ ಮನೇಲಿ ಟ್ರೈ ಮಾಡಿ. ಏನಕ್ಕೆಂದರೆ ಒಂದೇ ಥರ ಮಾಡಿ ಮಾಡಿ ಬೇಜಾರಾಗಿರುತ್ತೆ ಅಲ್ವ, ಒಂದು ಸಲ ಒಂದು ಎಗ್ ಹಾಕಿ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ.
ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಮತ್ತು ಈ ರೆಸಿಪಿ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಮನೇಲಿ ಟ್ರೈ ಮಾಡಿ. So thank you.